ATMA Agriculture Technology Management Agency ಈ ಒಂದು ಯೋಜನೆಯಡಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳನ್ನು ಒಂದೇ ಸೂರಿನಡಿ ತೆಗೆದುಕೊಂಡು ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳೊಂದಿಗೆ ಸಹಕಾರ ಹಾಗೂ ಸಂಬಂಧವನ್ನು ಏರ್ಪಡಿಸೋದು. ಹಾಗೆ ರೈತರು, ಕೃಷಿ ವಿಜ್ಞಾನಿಗಳು, ಕೃಷಿ ವಿಸ್ತರಣಾ ಕಾರ್ಯಕರ್ತರು ಮತ್ತು ಇಲಾಖೆಯ ಅಧಿಕಾರಿಗಳೊಂದಿಗೆ ಇದು ಈ ಒಂದು ಆತ್ಮ ಯೋಜನೆ ಸಂಪರ್ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತೆ. ಈ ಯೋಜನೆಯಡಿ ಎಂಟು ಘಟಕಗಳಿದ್ದು ಅದರಲ್ಲಿ ಮುಖ್ಯವಾಗಿ ರೈತರಿಗೆ ತರಬೇತಿಗಳು, ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸುವುದು, ಕ್ಷೇತ್ರ ಅಧ್ಯಯನ ಪ್ರವಾಸಗಳು, ಗ್ರಾಮ ಮಟ್ಟದಲ್ಲಿ ಗುಂಪಿನ ರಚನೆ ಮತ್ತು ಸಂಘಟನೆ ಹಾಗೂ ಗುಂಪಿಗೆ ಸುತ್ತು ನಿಧಿ ಒದಗಿಸಿಕೊಡುವುದು, ಪ್ರಗತಿಪರ ರೈತರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಧನವನ್ನು ನೀಡುವುದು, ಜಿಲ್ಲಾ ಮಟ್ಟ ಅಥವಾ ತಾಲೂಕು ಮಟ್ಟದಲ್ಲಿ ಕೃಷಿ ವಸ್ತು ಪ್ರದರ್ಶನ ಏರ್ಪಡಿಸಿ ಕೃಷಿ ಮೇಳ, ಕಿಸಾನ್ ಗೋಷ್ಠಿ ಏರ್ಪಡಿಸೋದು, ಹಾಗೆ ರೈತರು ಮತ್ತು ವಿಜ್ಞಾನಿಗಳ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸೋದು ಮತ್ತು ರೈತ ಕ್ಷೇತ್ರ ಪಾಠಶಾಲಾ ಅನುಷ್ಠಾನ ಮಾಡುವುದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತದೆ.
ಪ್ರಸ್ತುತ ಈ ತಾಕಿನಲ್ಲಿ ನಾವು ಪ್ರಾತ್ಯಕ್ಷಿಕೆಯನ್ನು ಕೈಗೊಂಡಿದ್ದು, ಮೊದಲನೇದಾಗಿ ಪ್ರಾತ್ಯಕ್ಷಿಕೆ ಅಂತಂದರೆ ಕೃಷಿ ತ ಸಂಬಂಧಿತ ತಂತ್ರಜ್ಞಾನವನ್ನು ಸೂಕ್ತವಾಗಿದ್ದು, ಉಪಯೋಗವಾಗಿದ್ದು ಮತ್ತು ಲಾಭಕರವಾಗಿದ್ದು ಅಂತಹದ್ದು ತಾಂತ್ರಿಕತೆಯನ್ನು ರೈತರು ಅಳವಡಿಸಿಕೊಳ್ಳದೇ ಇರುವಂತಹ ಪಕ್ಷದಲ್ಲಿ ನಾವು ಪ್ರಾತ್ಯಕ್ಷಿಕೆ ಮೂಲಕ ಈ ತಾಂತ್ರಿಕತೆಯನ್ನು ರೈತರ ಕ್ಷೇತ್ರದಲ್ಲೇ ಅಳವಡಿಸುವುದರ ಮೂಲಕ ಪ್ರಾಮಾಣೀಕರಿಸುವ ಪದ್ಧತಿಯೇ ಪ್ರಾತ್ಯಕ್ಷಿಕೆ. ರೈತರಿಗೆ ಆ ಇಳುವರಿ ಅಥವಾ ಉತ್ಪಾದಕತೆಯ ಮಟ್ಟವನ್ನು ನಾವು ಆ ರುಜುವಾತುಪಡಿಸಲು ಅಥವಾ ಸಾಕ್ಷ್ಯಪಡಿಸಲು ಈ ಒಂದು ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸ್ತೇವೆ. ಪ್ರಸ್ತುತ ತಾಕಿನಲ್ಲಿ ಸೂರ್ಯಕಾಂತಿ ಬೆಳೆಯಲ್ಲಿ ಜೇನು ಕೃಷಿ ಮಾಡೋದ್ರ ಮೂಲಕ ಒಂದು ಉತ್ತಮವಾದ ಪ್ರಾತ್ಯಕ್ಷಿಕೆಯನ್ನು ಕೈಗೊಂಡಿದ್ದೇವೆ ಅಂತಲೇ ಹೇಳ್ಬೋದು. ನೀವೀಗ ನೋಡ್ತಾ ಇರ್ಬೋದು, ಸೂರ್ಯಕಾಂತಿಯಲ್ಲಿ ಯಾವ ಪ್ರಮಾಣದಲ್ಲಿ ಪಾಲಿನೇಷನ್ ಪರಾಗಸ್ಪರ್ಶ ಆಗಿರೋದ್ರಿಂದ ಸೂರ್ಯಕಾಂತಿ ಬೆಳೆಯ ಇಳುವರಿ ಮತ್ತು ಅದರ ಗುಣಮಟ್ಟ ಯಾವ ರೀತಿ ಬಂದಿದೆ ಅನ್ನೋದನ್ನು ಸಹ ನೀವು ನೋಡ್ಬೋದು. ಪ್ರಮುಖವಾಗಿ ಸೂರ್ಯಕಾಂತಿ ಅಥವಾ ಎಣ್ಣೆಕಾಳು ಬೆಳೆಗಳಲ್ಲಿ ಬಹುಮುಖ್ಯವಾಗಿ ಇಳುವರಿಯ ಮಟ್ಟ ಹೆಚ್ಚಿಸುವಲ್ಲಿ ಜೇನುಹುಳುಗಳ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಶೇಕಡ ಇಳುವರಿಯಲ್ಲಿ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಇಳುವರಿಯನ್ನು ಅಧಿಕಗೊಳಿಸುವಂತಹ ಶಕ್ತಿ ಕೂಡ ಈ ಜೇನುಹುಳುಗಳಿಗಿರುತ್ತೆ.